ನಡೆದು ಡಿಸಿಸಿ ಬ್ಯಾಂಕ್ ತಾವೆಲ್ಲ ಬಂದಿರಿ. ಮಹಾಂತೇಶ್ ಕಡಾಡಿ ಬಂದು ಎದ್ದು ನಿಂತು ಸೌಭಾಗ್ಯ ಲಕ್ಷ್ಮಿ ಶುಗರ್ ಫ್ಯಾಕ್ಟ್ರಿಗೆ ಲೋನ್ ಕೊಟ್ಟಾರು ಅಂದ್ರೆ ಅಂಕಿ ಸಂಖ್ಯೆ ಇಷ್ಟು ತಪ್ಪು ಹೇಳ್ತಾರಲ್ಲ ರೀ. ರಮೇಶ್ ಕತ್ತಿ ಇರ್ಬೋದು ಅಥವಾ ಎಲ್ಲರೂ. ಒಟ್ಟ ಫ್ಯಾಕ್ಟ್ರಿಗೆ ನೂರ ಅರವತ್ತು ಕೋಟಿ ಲೋನ್ ಕೊಟ್ಟಿದ್ರು. ಎಂಬತ್ತು ಕೋಟಿ ಕೊಲ್ಹಾಪುರ ಡಿ ಸಿ ಸಿ ಬ್ಯಾಂಕ್ ಕೊಟ್ಟರು, ಎಂಬತ್ತು ಕೋಟಿ ನಾವು ಕೊಟ್ಟವ್ರಿ. ನಿಮಗೆ ಹೇಳಿ ಅಟ್ಲೀಸ್ಟ್ ಮಾರ್ಚ್ ಎಂಡ್ ತನಕ ತಡೀರಪ್ಪ, ಅವ್ರು ಹೆಂಗೆ ನಡೆಸ್ತಾರೆ ನೋಡೋಣ ಅಂದ್ರು ಅಲ್ಲಿ ತನಕ ಸಮಾಧಾನ ಇಲ್ಲ. ಹಂಗೆ ಮಾಡ್ರು. ಮುನ್ನೂರು ಕೋಟಿ ರೂಪಾಯಿ ಆಸ್ತಿನೂ ಪ್ಲೆಜ್ ಮಾಡ್ಕೊಂಡ್ರಿ.
ಇಲ್ಲ, ನಾ ಹೇಳ್ತೇನಲ್ಲ ಅದ್ರದ್ದು ಲಕ್ಷ್ಮೀನಾರಾಯಣ ಇದು ಅದ್ರ ಬದಲು ಭಾಳಷ್ಟು ಮಾತಾಡ್ತಿರ್ತಾರೆ.
ಹ್ಞೂ
ಬೇನಾಮಿ ಕೊಟ್ಟಿದಾರು, ಇದು ಕೊಟ್ಟಿದ್ದಾರೆ. ಲಕ್ಷ್ಮೀನಾರಾಯಣ ಅದು ಫ್ಯಾಕ್ಟ್ರಿಗೂ ಹೊಸದ ತೊಗೊಂಡಾರ ಅವ್ರ ಇದ್ರದ್ದು. ಅದ್ರದ್ದು ನೋಡ್ರಿ, ನಾಲ್ಕುನೂರ ಮೂವತ್ತೆರಡು ಎಕರೆ ಜಮೀನು ಅದ, ನಾಲ್ಕುನೂರ ಮೂವತ್ತೊಂದು ಪಾಯಿಂಟ್ ಇಪ್ಪತ್ತು. ಮತ್ತು ಹೈಪೋತಿಕೇಶನ ಪ್ಲ್ಯಾಂಟ್ ಮಷಿನರಿ ಎಲ್ಲ ಸೇರಿ ಎರಡು ನೂರ ಮೂವತ್ತೆರಡು ಕೋಟಿ ವ್ಯಾಲ್ಯೂಯೇಷನ್ ಅದ. ನಾವು ಕೊಟ್ಟದ್ದು ಬರೀ ಎಂಬತ್ತು ಕೋಟಿ. ಮತ್ತು ಈಗ ಇನ್ನೂವರೆಗೆ ಬಡ್ಡಿ ಮತ್ತು ಹಪ್ತೆ ಎಲ್ಲ ಕ್ಲಿಯರ್ ಅದ.
ಹದ್ ಹದಿನಾಲ್ಕು ಹದಿನಾಲ್ಕು ಕೋಟಿ ಕಟ್ಟಿದ್ದಾರೆ.
ಹದಿನಾಲ್ಕು ಕೋಟಿ ಕಟ್ಟಿದ್ದಾರೆ. ಅಂದರೆ ಯಾವುದೂ ಇದು ನಾಬಾರ್ಡ್ ಇದು ಬಿಟ್ಟು ಇದು ಬಿಟ್ಟು ಕೊಟ್ಟಿಲ್ಲ. ಸುಮ್ಮನೆ ಏನಾರ ಒಂದು ಬಾಯಿಗೆ ಬಂದದ್ದು ಅನ್ಕೋತ ಕೂತಾರ ಅವ್ರು, ಇಷ್ಟ ಆಗ್ಯದ.
ಈಗ ಅಪಪ್ರಚಾರ ಅಂತೂ ಆಗೈತೆ ಸರ್. ಈಗ ಈಗ ನೀವು ಒಟ್ಟಾರೆ ರೈತರಿಗೆ ಡಿಪಾಸಿಟ್ ಏನು ಹೇಳಕ್?
ಅಲ್ಲಲ್ಲ ಕೇಳ್ರಿ, ಅದ್ರದ್ದು ನೀವು ವೆಬ್ಸೈಟಾಗ ಹೋಗ್ರಿ, ನಿಮ್ಮ ಬೋರ್ಡ್ ಆಫ್ ಡೈರೆಕ್ಟ್ರು ಎಲ್ಲರೂ ಸಿಗ್ತಾರೆ ರೀ. ಆಮೇಲೆ ಅಂದ್ರೆ ಇವ್ರ ಅರ್ಥ ಏನಂದ್ರೆ ನೀವು ಯಾರಿಗೂ ಲೋನ ಕೊಡಬೇಡ್ರಿ, ಬ್ಯಾಂಕ್ ಕೀಲಿ ಹಾಕ್ರಿ ಅನ್ನೋ ಅರ್ಥ ಏನು ಗೊತ್ತಾಗೋದಿಲ್ಲ. ಅವ್ರು ಹದಿನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಹೊತ್ತು ಬಡ್ಡಿ ಕಟ್ಟಿದ್ದಾರೆ. ಮಾರ್ಚ್ ಎಂಡ್ಗೆ ಇಪ್ಪತ್ತೆರಡು ಕೋಟಿ ಬಡ್ಡಿ ಕಟ್ಟರೆ ಆ ಇಯರ್ದು ಮುಗೀತ್ರಿ, ನೆಕ್ಸ್ಟ್ ಇಯರ್ ಮತ್ತೆ ಬರ್ತೈತೆ. ಅಂದ್ರೆ ಇಷ್ಟೆಲ್ಲ ಕೊಟ್ಟು ಮಾಡಿ ನಡೆಸಿರೋ ಅಂದ್ರೆ ಈಗೇನು ನಮ್ಮ ಹಿಂದೆ ಕೂತ್ಕೊಂಡು ಕೆಲವೊಂದು ಮಂದಿ ಆಟ ಆಡತ್ತಾರೋ ಅದ್ರ ಅರ್ಥ ಅಂದ್ರೆ ನಾವು ಡಿಪಾಸಿಟ್ ಎಲ್ಲೂ ಕೊಡಬಾರ್ದು ಅಂದ್ರೆ ಹಂಗೆ ನಮ್ಮ ಬ್ಯಾಂಕ್ ಬಂದು ಬೀಳೋಕೆ ಉದ್ದೇಶ. ಅದಕ್ಕೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಅಧ್ಯಕ್ಷ ಆದ ನಂತರ ಮೂರು ತಿಂಗ್ಳದಾಗ ಭಾಳ ಬೆಸ್ಟ್ ನಡೆಸ್ಯಾರ. ಆಮ್ಯಾಗ ಅವ್ರು ಹೇಳಿದ್ರು ನಿಮಗೆಲ್ಲ ನಾವು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಉಪ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ನಿಮ್ಗೆ ಅಂದ್ರೆ ನಮ್ಗೆ ಐದೇ ವರ್ಷ ಸಾಕು, ನಾವು ಹತ್ತು ಸಾವಿರ ಕೋಟಿ ಡಿಪಾಸಿಟ್ ಒಯ್ಬೇಕತ್ತ. ನೀವು ನೀವೆಲ್ಲ ಮಾಧ್ಯಮದವ್ರು ಸಾಕ್ಷಿ ಇದ್ರಿ. ಭಾಳ ಎಲ್ಲರೂ ಆಡಳಿತ ಮಂಡಳಿ ಅಧ್ಯಕ್ಷರು ಉಪಾಧ್ಯಕ್ಷರು ನಾವು ಭಾಳ ಪ್ರಾಮಾಣಿಕವಾಗಿ ದೇವ್ರ ಸರಿಯಾಗಿ ಬ್ಯಾಂಕ್ ನಡೆಸ್ತಾ ಇದ್ದೀವಿ ರೀ. ಮತ್ತು ಅದನ್ನ ಐದು ವರ್ಷಕ್ಕೆ ಹತ್ತು ಸಾವಿರ ಕೋಟಿಗೆ ಒಯ್ತು ರೀ. ಮತ್ತೇನು ನಮ್ಮ ವಿರೋಧಿಗಳದಾರಲ್ಲ ರೀ, ಅವ್ರನ್ನ ಹದಿನೈದು ವರ್ಷ ಬ್ಯಾಂಕ್ ಕಡೆ ಬರಾಕ ಬಿಡೋದಿಲ್ಲ. ಇದನ್ನು ನಿಮ್ಗೆ ಹೇಳ್ತೇನೆ ರೀ. ಅವ್ರು ಎಷ್ಟು ಬೇಕಾದ್ರೆ ಜಿಗಿದಾಡ್ಲಿ, ನಾವು ಇರ್ತೀವಿ. ಹದಿನೈದು ವರ್ಷ ಅವ್ರನ್ನ ಬ್ಯಾಂಕ್ ಸಮೀಪ ಬರಾಕ ಬಿಡೋದಿಲ್ಲ. ಅವ್ರು ಎಷ್ಟು ಅಲಿಗೇಷನ್ ಮಾಡ್ತಾರೋ, ಎಷ್ಟು ಆರೋಪ ಮಾಡ್ತಾರೋ, ಬೇಕಾದ ಮಾಡಲಿ. ಅಂದ್ರೆ ಒಂದು ಆರೋಪ ಮಾಡ್ರೆ ಅದ್ರೊಳಗೆ ಒಂದು ಅರ್ಥ ಇರ್ಬೇಕು, ಏನಾರು ಇರ್ಬೇಕು. ಯಾಕಂದ್ರೆ ಸುಮ್ಮನೆ ಎಲ್ಲರಿಗೂ ಮಿಸ್ಗೈಡ್ ಮಾಡೋದು, ನೀವು ಹಂಗೆ ಹೋಗಿ ಕೇಳ್ರಿ, ಹಿಂಗೆ ಹೋಗಿ ಕೇಳ್ರಿ. ಅದಕ್ಕೆ ದಯಮಾಡಿ ಹೇಳ್ತನು, ಜೊಲ್ಲೆ ಅವ್ರು ಬೆಸ್ಟ್ ನಡೆಸ್ತಾರು. ಶುಗರ್ ಫ್ಯಾಕ್ಟ್ರಿ ನಾವಂದ್ರೆ ಈಗ ಡಿಪಾಸಿಟ್ ಇಟ್ಕೊಂಡ್ರಿ ನಾವು ವಾಪಸ್ ಎಂಟು ಪರ್ಸೆಂಟ್ ಬಡ್ಡಿ ಕೊಡ್ಬೇಕು ಅವ್ರಿಗೆಲ್ಲ. ಮತ್ತು ನಾವು ಅದನ್ನ ಹನ್ನೆರಡು ಹದಿಮೂರು ಪರ್ಸೆಂಟ್ ದುಡ್ಸಬೇಕಾಗ್ತೈತೆ ರೀ. ದುಡಿಸಿಲ್ಲ ಅಂದ್ರೆ ಬ್ಯಾಂಕ್ ಲಾಸ್ ಆಗ್ತೈತೆ. ಬ್ಯಾಂಕ್ ಲಾಸ್ ಆತಂದ್ರೆ ಮತ್ತೆ ಇವರ ಆಡಳಿತ ಮಂಡಳಿ ಹಾಳು ಮಾಡ್ರಿ ಅಂತಾರೆ. ಅದಕ್ಕೆ ದಯಮಾಡಿ ಬ್ಯಾಂಕ್ ಬೆಸ್ಟ್ ಸ್ಥಿತಿಯೊಳಗೆ ಹೊಂಟೈತಿ, ಭಾಳ ಚಂದ ನಡಿತೈತಿ. ನಾವು ಅಗ್ರಿಕಲ್ಚರ್ ಜೊತೆ ಕಮರ್ಷಿಯಲ್ ಬೇರೆ ಲೋನ್ ನಾವು ಕೊಡಲೇಬೇಕಾಗ್ತೈತೆ ರೀ. ಕೊಡದಿಲ್ಲ ಅಂದ್ರೆ ಬ್ಯಾಂಕ್ ನಡೆದಿಲ್ಲ. ಅದಕ್ಕೆ ಜಯಶೀಲ್ ಶೆಟ್ಟಿ ವಿಚಾರದಾಗ ಎಷ್ಟು ಅಪಪ್ರಚಾರ ಮಾಡಿ ಅವರು ಸಾಕಷ್ಟು ಲೋನ್ ತೊಗೊಂಡಾರ ರೀ, ಸ್ವಂತಕ್ಕೆ ತೊಗೊಂಡಾರು, ಕಟ್ಟಿದಾರು, ಮತ್ತು ಅವರು ಮಾಡಿದಾರು. ಬೇರೆ ಅತನಿಗೂ ಶುಗರ್ ಫ್ಯಾಕ್ಟ್ರಿಗೆ ಅವರು ತೊಗೊಂಡಾರು, ಕಟ್ತಿರ್ತಾರೋ ಒಂದ್ಸಲ ಇದಾಗ್ತೈತಿ. ನೀವು ಹೇರಲ್ಲ ಶುಗರ್ ಫ್ಯಾಕ್ಟ್ರಿಗೆ ಮಾರ್ಚ್ ಎಂಡಿಗೆ ನೀವು ಕೇಳಿದ್ರಿ ಶುಗರ್ ಫ್ಯಾಕ್ಟ್ರಿ ಲಾಸ್ ಅದ.
ಮಾರ್ಚ್ ಎಂಡಿಗೆ ನಮಗೆ ಬಡ್ಡಿ ಬಂತು ಸಾಕ್ರಿ, ನಮ್ಮ ಬಡ್ಡಿ ಬರ್ಬೇಕು. ಬಡ್ಡಿ ಬಂದಂತ ಆಮೇಲೆ ಒನ್ ಇಯರ್ದಾಗ ಅಸಲು ಎಷ್ಟು ತುಂಬಿಸ್ಕೊಳಕ್ಕಾಗ್ತೈತಿ. ಯಾಕಂದ್ರೆ ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು ಈ ಸಲ ರೇಟ್ ಹೆಚ್ಚು ಕೊಟ್ಟು ಪ್ರಾಬ್ಲಮ್ದಾಗ ಅದಾರ. ನಾವು ವಿನ್ ವಿನ್ ಸಿಚುವೇಶನ್ದಾಗ ಮಾಡ್ಕೊಂಡು ಹೋಗ್ಬೇಕಂದ್ರೆ ಜಿದ್ದು ನಾವು ಮಾಡೋಕ್ಕಾಗಲ್ಲ, ಅವರು ಮಾಡೋಕ್ಕಾಗಲ್ಲ. ವಿನ್ ವಿನ್ ಸಿಚುವೇಶನ್ ಮಾಡ್ಕೊಂಡು ನಮ್ಮ ರಿಕವರಿ ಮಾಡ್ಕೋಬೇಕು. ಮುಂದೆ ಬ್ಯಾಂಕ್ ಚಲೋ, ಅದಕ್ಕೆ ಬೆಸ್ಟ್ ಬ್ಯಾಂಕ್ ನಡೆದೈತಿ. ಜಿಲ್ಲಾ ಒಳಗೇನು ಅಪಪ್ರಚಾರ ಮಾಡತ್ತಾರಲ್ಲ, ಇದೆಲ್ಲ ಸುಳ್ಳು ಐತಿ ರೀ. ಅವ್ರು ಏನಾರ ಮತ್ತು ಇನ್ನೂ ಆರೋಪ ಮಾಡ್ರಂದ್ರೆ ಯಾರು ಮಾಡತ್ತಾರಲ್ಲ ರೀ ಅವ್ರನ್ನೂ ಕರೆಸ್ರಿ, ನಾವು ಬರ್ತೀವಿ, ನೀವೆಲ್ಲ ಸಾಕ್ಷಿ ಇರಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಇನ್ನೂ ಭಾಳ ಅದಾವೆ, ಎಲ್ಲನೂ ಸ
ಸಮಕ್ಷಮ ಚರ್ಚೆ ಮಾಡೋಣ ಬೇಕಾರೆ
ಒಂದ ಒಂದ ವೇದಿಕೆ ಕರೀರಿ ಅವ್ರು.
ಅಲ್ಲ ಸರ್, ಈಗ ಮಾರ್ಚ್
ಒಂದೇ ವೇದಿಕೆಗೆ.
ಕರೀರ್ಲೆ.
ಮೂವತ್ತೊಂದಕ್ಕೆ ಹೆಂಗೂ ಅಕೌಂಟಿಂಗ್ ಇಯರ್ ಮುಗೀತದ. ಈ ಮುಗಿದ ಮೇಲೆ ನೀವು ತಾವು ಏಪ್ರಿಲ್ದಾಗ ಮಾಡ್ತಿದ್ರಂದ್ರೆ ಸ್ಪೆಸಿಫಿಕ್ ಕ್ಲಿಯರ್ ಪಿಕ್ಚರ್ ಕೊಡ್ಬೋದಾಗಿತ್ತು.
ಹಾಂ, ಮುಗೀತದ. ಅಲ್ಲ,
ಅಲ್ಲ, ಅಪಪ್ರಚಾರ ಎಷ್ಟು
ಏನಿದೆ
ಈಗ ಈಗ ಬರೇ ಮೂರು ತಿಂಗಳ
ಮಾಡತ್ತಾರೆ ಈಗ ರೀ?
ಅಲ್ಲ, ಈಗ ಹೈಪೋಥೆಟಿಕಲ್ ಫಿಗರ್ಸ್ ಇವೆ, ಅವ್ರು ಕಟ್ತಾರೆ, ಅವ್ರು ತುಂಬ್ತಾರೆ, ಹಿಂಗಿದೆ.
ಅಲ್ಲ ಅಲ್ಲ ಕರೆಕ್ಟ್, ಈಗ ಇದ್ದದ್ದೇ ಹೇಳ್ಬೇಕಲ್ಲ ನಾವು, ಈಗ ಇದ್ದದ್ದೇ ಹೇಳ್ಬೇಕು ಪರಿಸ್ಥಿತಿ. ಇವತ್ತಿನ ಮೂರು ತಿಂಗಳದಾಗ ಏನು ಡೆವಲಪ್ಮೆಂಟ್ ಮಾಡೋದು ಅಷ್ಟೇ ಹೇಳಿದೇವ್ರಿ ನಾವು. ಮುಂದೆ ಮತ್ತೆ ನಿಮಗೆ ಮಾರ್ಚ್ ಮುಗಿದ ನಂತರ ಏಪ್ರಿಲ್ ಮತ್ತೆ ಹೇಳ್ತೇವ್ರಿ ಎಲ್ಲ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ಫಿಗರ್
ಅಧ್ಯಕ್ಷರ, ಕತ್ತಿ ಅಧ್ಯಕ್ಷರ
ಸರ್, ಈಗ ಒಂದು ವಿಚಾರ ಸರ್, ಎಂಪ್ಲಾಯೀಸ್ಗಳಿಗೆ ನೀವು ಇನ್ಶೂರೆನ್ಸ್ ಮಾಡಿದ್ದೀರ ಅಂತ ಹೇಳಿದ್ರೆ ಗಂಡ ಹೆಂಡತಿ ಮಕ್ಕಳು ಅಂತ ಹೇಳಿ, ಮೊದಲು ಎಂಪ್ಲಾಯಿಗಳದ ತಂದೆ ತಾಯಿ ಯಾರದಾರ ಅವ್ರ ಮೇಲೆ ಮಾಡಬೇಕು.
ಹೇಳಲ್ಲ. ಹ್ಞೂ ಹೌದು. ಹ್ಞೂ
ಮೊದಲೇ ನೀವು ಎಲ್ಲರೂ ಸಮಾಜದಾಗ ಹೇಳ್ತಾರ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದಿಲ್ಲ ಅಂತ ಹೇಳಿ. ನೀವು ಅದನ್ನ ಮೊದಲು ಫಸ್ಟ್ ಅವ್ರ ಮದರ್ ಫಾದರ್ಗೆ ಮಾಡಿ ಆಮೇಲೆ ಉಳ್ಕಿದ ಮೆಂಬರ್ಸ್ಗಳನ್ನ ಯಾಕೆ ಮಾಡ್ಕೋಬಾರ್ದು?
ಬಡನ ಹೌದು, ಅವ್ರು ಮಾಡ್ಬೇಕ್ರಿ ಅದ,
ಅಧ್ಯಕ್ಷರ
ಇಲ್ಲ ಇಲ್ಲ, ಮೊದಲು ನೀವು ನೀವು ರೂಲ್ಸ್ ಹಾಕಿ ಕಂಡೀಷನ್ ಹಾಕಿ ಎಂಪ್ಲಾಯಿದು ಫಸ್ಟ್ ಮದರ್ ಆ್ಯಂಡ್ ಫಾದರ್, ಆಮೇಲೆ ಚಿಲ್ಡ್ರನ್ ಗಂಡ ಹೆಂಡತಿ ಆಮೇಲೆ ಅಂತ ಹೇಳಿ ನೀವು ಯಾಕೆ
ಅವ್ರು ಅವ್ರು ಮಾಡ್ಬೇಕು ಅದನ್ನು ಮತ್ತೆ ಮುಂದೆ. ಇಲ್ಲ, ಎಲ್ಲಿ
ಅಧ್ಯಕ್ಷರ
ಮಾಡಬಾರ್ದು?
ವಿಚಾರ ಮಾಡಿ ವಿಚಾರ ಮಾಡೋಣ, ಅದನ್ನು ಮುಂದಿನ ಪರದ ವಿಚಾರ ಮಾಡಿ.
ನೀವು ಅಧ್ಯಕ್ಷರ ನಿಮ್ ಹೊಸ ಬಾಡಿ ಬಂದ ಮೇಲೆ ಐನೂರು ಕೋಟಿ ರೂಪಾಯಿ ಹೆಚ್ಚು ಡೆಪಾಸಿಟ್ ಆಗೈತೆ ಅಂತ ಹೇಳಿದ್ರಿ.
ಹಾಂ ರೀ.
ಕತ್ತೀರ್ ಹೇಳ್ತಾರ ನೀವ ನಿಮ್ ಬ್ಯಾಂಕಿಂದ ತಂದಿಟ್ಟಿರ ಅಲ್ಲಿ ಅಂತ ಹೇಳಿ ಬಡ್ಡಿ ತೋರ್ಸೋ ಸಂಬಂಧ,
ಇಲ್ಲ, ಒಂದನೇ ನಮ್ಮ ನಮ್ಮ ಬ್ಯಾಂಕಿಂದ ಅಲ್ಲ ಎಷ್ಟು ಅದ ರೆಕಾರ್ಡ್ನೇ ಅಲ್ಲ ಅಲ್ಲ ನಾನು ನಾ ಹೇಳೋದು ಬೇಡ, ನಮ್ಮ ಬ್ಯಾಂಕಿಂದ ಎಷ್ಟು ಅದ ಅನ್ನೋದು ಈಗ ಹೇಳ್ತಾರೆ.
ಬಡ್ಡಿ ಬಡ್ಡಿ ತೋರ್ಸೋ ಸಂಬಂಧ.
ಹೇಳಿ ಹೇಳ್ರಪ್ಪ ಎಷ್ಟು ಐತೆ ಅನ್ನೋದು ಹೇಳ್ರಿ.
ಎಪ್ಪತ್ತಾರು ಕೋಟಿ
ಎಪ್ಪತ್ತಾರು ಕೋಟಿ ರೂಪಾಯಿ ಐತೆ ನಮ್ಮದು. ಅದು ಏನೋ ಹಿಂದಿನ ಮಾರ್ಚ್ಗೆ ಇಟ್ಟದ್ದು, ಈಗ ಏನೋ ಒಂದು ನಯಾ ಪೈಸೆ ಹೊಸದು ಇಟ್ಟಿಲ್ಲ, ಇನ್ನು ಮಾರ್ಚಿಗೆ ಮತ್ತೆ ಇಡ್ಬೋದು. ಇದ್ದದ್ದು ಫ್ಯಾಕ್ಟ್ ಹೇಳ್ತೀವಿ ನಾವು. ಯಾರ್ಯಾರು ಇವರು ಒದರಾಡ್ರೆ ನೋಡ್ರಿ, ನಮ್ಮಲ್ಲಿ ಬ್ಯಾಂಕಿನ ಇಂಟ ಇದು ಡಿಪಾಸಿಟ್ ಕಮ್ಮಿ ಆಗಲಿ ಅಂತ ತಿಳ್ಕೊಂಡು ಅವರೆಲ್ಲ ಅಪಪ್ರಚಾರ ಮಾಡ್ತಿರ್ಬೇಕು. ಖರೆ ಜನರು ಇಟ್ಟು ವಿಶ್ವಾಸ ಇಟ್ಟಿದಾರೆ ಅಂದ್ರೆ ನಮ್ಮ ಮ್ಯಾಗ ಎಲ್ಲರೂ ಎಲ್ಲರೂ ತಂದಿಟ್ಟು ಹಾಕಿದವರು, ಎಲ್ಲರೂ ಹಂಗೆ ನಡ್ದದ, ವ್ಯವಸ್ಥಿತವಾಗಿ ನಡ್ದದ. ನಾವು ನಮಗೆ ತಂದಿಟ್ಟು ತೋರ್ಸಕ್ಕೆ ನಾನು ದಡ್ರಲ್ಲ.
ನೀವು ಕೇಳಿದ್ರಲ್ಲ ಮತ್ತೆ ನೀವು ಮಾರ್ಚ್ ಎಂಡಿಗೆ ಹೇಳ್ಬೇಕಾಯ್ತಂದ್ರಲ್ಲ, ಮಾ ಈಗ ಎಷ್ಟು ಅಪಪ್ರಚಾರ ಮಾಡತ್ತಾರಂದ್ರೆ ಅದು ಈಗ ದಿವಸ ನೋಡಿದ್ರೆ ಈಗ ಸೋಷಿಯಲ್ ಮೀಡಿಯಾ ಮತ್ತೊಂದು ಡಿಸ್ ಅದಕ್ಕೆ ಒಂದು ಅದಕ್ಕೆ ಫುಲ್ ಸ್ಟಾಪ್ ಇರಲಿ ಅಂತೇಳಿ ಅದಕ್ಕೆ ಇದು ಮತ್ತು ನಾವು ಏಪ್ರಿಲ್ದಾಗ ಮತ್ತೆ ಹೇಳ್ತೀವಿ ರೀ ಡೀಟೇಲ್ ಆಗಿರೋದು.
ಮಾರ್ಚ್ ಎಂಡಿಗೆ ಫುಲ್ ಸ್ಟಾಪ್ ಇಡೋದು ಹೇಳೋ ಬಾಳೆ ಬತ್ ನಾವು. ಯಾಕಂದ್ರೆ ನೋಡ್ರಿ, ಅವರು ಒಮ್ಮೆ ಫಿಗರ್ ಸಕಟ್ ಹೇಳ್ರಿ, ಹನ್ನೆರಡು ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಡಿಪಾಸಿಟ್ ಕಮ್ಮಿ ಆಗೈತೆ ಅಂತ ಹೇಳ್ರಿ. ಆವತ್ತಿನ ದಿವಸ ಅವ್ರು ಎಂದು ಹೇಳಿಲ್ಲ, ಆವತ್ತಿನ ದಿವಸ ಮುನ್ನೂರ ಐವತ್ತು ಕೋಟಿ ಮ್ಯಾಗ ಹೆಚ್ಚಾಗಿತ್ತು. ಈಗ ನಾವು ತಗೋತಕ್ಕಂದ್ರೆ ಐದುನೂರು ಕೋಟಿಗೆ ಹೋಯ್ತದ. ಈಗ ನಾವು ಪ್ರೆಸ್ ಮೀಟ್ ತಗೋತಕ್ಕಂದ್ರೆ.
ಈ ಈ ಈ ಫೈನಾನ್ಷಿಯಲ್ ಇಯರ್ ಮುಗಿದ ಮೇಲೆ ಸರ, ನೀವು ಹೊಸ ಪ್ರೆಸ್ ಮೀಟ್ ಮಾಡ್ತಿರಲ್ಲ, ಈ ಹತ್ತು ಕೋಟಿ ಮೇಲೆ ಯಾರ್ಯಾರು ತಗೊಂಡ ಪ್ರತಿಯೊಂದೊಂದು ಡೀಟೇಲ್ ಕೊಡ್ಸರ್ ಮೀಡಿಯಾದವ್ರು ಒಂದೇ ಸಲ.
ಹಾಂ ಹಾಂ ಡಿಟೇಲ್ ಇದ್ರಾಗ ಐತೆ ರೀ, ವೆಬ್ಸೈಟ್ನಾಗ ಐತೆಲ್ಲ ಲೋನ್ಗಳು.
ಸರ್, ಈಗ ಕ್ರಾಪ್ ಲೋನ್
ಡಿಸ್ಕ್ಲೋಸ್ ಮಾಡಕ್ಕೆ ಬರಂಗಿಲ್ಲ,
ಹಾಂ,
ಹೆಚ್ಚಿಗೆ ಮಾಡಕ್ ಆಗುದಿಲ್ಲ ಅಂತ ಹೇಳಿ ಸರ್, ನೀವು
ಡಿಸ್ಕ್ಲೋಸ್ ಮಾಡಕ್ಕೆ
ಇಲ್ಲ ಇದೋಡ್ರಿ, ಬ್ಯಾಂಕಿಂಗ್ ನಾರ್ಮ್ಸ್ ಪ್ರಕಾರ ಎಷ್ಟು ಡಿಸ್ಕ್ಲೋಸ್ ಮಾಡ್ಬೋದು ಅಷ್ಟು ಅಷ್ಟು ಡಿಸ್ಕ್ಲೋಸ್ ಮಾಡ್ಬೋದು.
ಸಜೆಷನ್
ಎಷ್ಟು ಮಾಡಕ್ಕೆ ಬರಲ್ಲ ಅಷ್ಟು ಮಾಡಕ್ಕೆ ಬರಲ್ಲ.
ಲೋನರ್ಸ್ ಡಿಸ್ಪೋಸಲ್ ಡಿಪಾಸಿಟ್ ಮತ್ತು ಲೋನರ್ಸ್ ಎರಡು ಡಿಸ್ಪೋಸಲ್.
ಲೋನರ್ ಎಷ್ಟು ಮಾಡಕ್ಕೆ ಬರ್ತದ ಅಷ್ಟು ಮಾಡ್ತೀವಿ ನಾವು.
ಸರ್, ಈಗ ಕ್ರಾಪ್ ಲೋನ್ ಹೆಚ್ಚು ಕೊಡಕ್ ಏ ಗುರುಗಳೇ,
ವೈಯಕ್ತಿಕ
ಕೆಲವೊಂದು ಕೆಲವೊಂದು ವಿಚಾರ ಅದಾವ್ರಿ, ಕೆಲವೊಂದು ಡೈರೆಕ್ಟರ್ಸ್ ಹೇಳಿದಾರೆ ಅಲ್ಲಿ ಇಲ್ಲಿ ಮಾಡಬೇಕಂತ.
ಹಾಂ, ಹೇಳ್ರಿ. ಹೊಸ ಹೊಸ ಕ್ರಾಪ್ ಲೋನ್ ಏನಂದ್ರಿ?
ಅದು ಪರ್ಮಿಷನ್ ಹಾಕಿದೀವಿ ರೀ, ಪರ್ಮಿಷನ್ ಬಂದ ನಂತರ ಮಾಡ್ತೇವೆ ರೀ.
ಸರ್, ಕ್ರಾಪ್ ಸರ್ ಈಗ ಕ್ರಾಪ್ ಲೋನ್
ಅಲ್ಲ, ಏನೋ ಕೇಳ್ತಾರೆ, ಒಂದು ನಿಮಿಷ ಕೇಳ್ರಿ.
ಕೋರ್ ಬ್ಯಾಂಕಿಗೆ ಆಗ್ಯದ already.
ಈಗ
I M P S I M P ಈಗ ಈಗ ಕೆಲವೊಂದು ಒಂದು ಎರಡು ಮೂರು ತಿಂಗಳಾಗ ಎಲ್ಲನೂ ಸ್ಟಾರ್ಟ್ ಆಗ್ತಾವೆ.
ಅನ್ನ ಸಾಹೇಬ್ರೆ,
ಮೊಬೈಲ್ ಬ್ಯಾಂಕಿಂಗ್, ಆಮೇಲೆ ಇದು U P S, U P A ಎಲ್ಲನೂ ಸ್ಟಾರ್ಟ್ ಆಗ್ತಾವೆ.
U P S M
ಇನ್ನೂ ಸ್ವಲ್ಪ ಮಟ್ಟಿಗೆ ಇದ್ರಾಗ
ಇವ್ರದೊಂದು ಕೇಳ್ರಿ, ಹೇಳಿ.
ಸರ್ ಈಗ ಕ್ರಾಪ್ ಲೋನ್ ನೀವು ಹೆಚ್ಚಿಗೆ ಕೊಡಕ್ ಬರುದಿಲ್ಲ ಅಂತ ಹೇಳಿದ್ರಿ.
ಆಮೇಲೆ ಮೈಕ್
ಹ್ಞೂ
ಈಗ ಒಂದ್ ಮನೆಯೊಳಗ ಐವತ್ತು ಎಕರೆ ನಲ್ವತ್ತು ಎಕರೆ ಎಲ್ಲ ಅಂತಂದ್ರೆ ಡಿವೈಡ್ ಆಗಿ ಸದಸ್ಯರ ಸಂಖ್ಯೆ ನೀವು ಹೆಚ್ಚು ಮಾಡ್ಕೋಬಹುದಲ್ಲ ಸರ್?
ಮಾಡ್ಕೋಬೋದಲ್ಲ, ಯಾರು ಮಾಡ್ಕೊಂಡು ಬರ್ತಾರ ಅವ್ರು ಕೊಡ್ತೇವೆ. ಹೊಲ ಅವ್ರ ಹೆಸ್ರಲ್ಲೇ ಹಚ್ಕೋಬೇಕ್ರಿ ಅವ್ರು.
ಮಾಡ್ಕೊಂಬಂದು ಕೊಡ್ತೇವೆ. ಈಗ ರೈತರಿಗೆ ಎಷ್ಟೋ ವಿನಂತಿ ಮಾಡ್ತೀವ್ರಿ. ಈಗ ನಲ್ವತ್ತು ಸಾವಿರ ನೀವು ಒಂದು ಲಕ್ಷ ಕೊಡತ್ತಾರಲ್ಲ, ಅದು
ಮೆಂಬರ್ ಮ್ಯಾಗ ಕೊಡ್ತೇವ್ರಿ ನಾವು.
ಅದ ಮೆಂಬರ್ ಮ್ಯಾಗ
ಕಮಿಟಿ ಡಿಸ್ಟಿಕ್ಕು ಸ್ಟೇಟ್ ಇರ್ತೈತೆ, ಅವ್ರು
ಅವ್ರ ಮೆಂಬರ್ ಈಗ ಒಬ್ಬ ಇದಾನ,
ಇಲ್ಲ, ಅದ ಅದ ಮಾಡ್ಕೋತಾನಂದ್ರೆ
ಇಟ್ಕೊಂಡು ಮಾಡ್ಬೇಕು ಅದನ್ನು.
ಮನ್ಯಾಗ ಒಬ್ಬ ಇದಾನ.
ಹ್ಞೂ.
ಅವ್ರು ಐದು ಮಂದಿ ಅಂತಂದ್ರೆ ಐದು ಮಂದಿ ಹಚ್ಕೊಂಡ್ ಬಂದ್ರೆ ಐದು ಮಂದಿ ಹೆಸ್ರು.
ಎ ಟಿ ಎಮ್ ಒಂದು ಸಾಲ ಸಲೀಕ.
ಮತ್ತು ಸಾಲ ಸರ ಸರಳೀಕರಣ ಸಲುವಾಗಿ ರೀ ಈಗಾಗಲೇ ನಾ.